The World Kannada.
ನಮಸ್ಕಾರ, the world Kannada YouTube ಚಾನಲ್ಗೆ ಸುಸ್ವಾಗತ. ನಾನು ಧೀರಜ್ ಕುಮಾರ್ ಶಿರಸಿ. ಇವತ್ತು ಶಿರ್ಸಿಲಿ ವಿಂಟೇಜ್ ಬೈಕ್ ಮೇಳ ನಡೀತಾ ಇದೆ. ತುಂಬ ಹಳೆ ಗಾಡಿಗಳು ಇಲ್ಲಿ ಪ್ರದರ್ಶನಗೊಳ್ತಾ ಇದೆ. 2000ನೇ ಇಸ್ವಿಗಿಂತ ಹಳೆ ಗಾಡಿಗಳು, ವಿಶೇಷವಾಗಿ 1950ಸ್ನ ಮಾಡೆಲ್ ಗಾಡಿಗಳು ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಬನ್ನಿ, ಯಾವ್ಯಾವ ಗಾಡಿ ಇದೆ, ಏನೆಲ್ಲ ವಿಶೇಷ ಗಾಡಿಗಳು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡ್ಕೊಂಡು ಬರೋಣ.
1987 ACV, the wonderful vehicle of those days. ನಂತರದ್ದು ಜಾನ್ಸನ್ ಮತ್ತೊಂದು ಪ್ರೈಸ್ ಅನ್ನ ನಮ್ಮ ನಿರ್ಣಾಯಕರು ಅನೌನ್ಸ್ ಮಾಡಿದ್ದಾರೆ. No doubt it's bit latest one, special appreciation. ಯಾಕಂದ್ರೆ
First of all, a very good evening to all. Because ನಾವು ನೋಡ್ತೇವೆ, like old is gold ಅಂತ we always tell actually, but ಹೊಸ ನೀರು ಬಂದಾಗ ಹಳೆ ನೀರು ಮತ್ತೆ. And when there is a vehicles, vehicles ಇದಾವೆ, it is not just about the iron or the material or whatever, those all vehicles are not just about the vehicles, they are about the
Nishant, Pankaj, Basheer Baniyar. ಈಗ
ಹಳೆ ಬೈಕುಗಳ ನಿರ್ಣಯವನ್ನು ಒಂದರಲ್ಲಿ ಹೆಚ್ಚು ಇರುತ್ತೆ, ಇನ್ನೊಂದರಲ್ಲಿ ಕಮ್ಮಿ ಇರುತ್ತೆ, ಇನ್ನೊಂದರಲ್ಲಿ ಕಮ್ಮಿ ಇದ್ರೆ ಅದರಲ್ಲಿ ಕಮ್ಮಿ ಇರೋದ್ರಲ್ಲಿ ಹೆಚ್ಚು ಮಾಡ್ತದೆ. ಹಾಗಾಗಿ ನಾವು ಮೂರು ಬೆಸ್ಟ್ ತ್ರೀ, ಅಂದ್ರೆ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಇಲ್ಲ ಇದರಲ್ಲಿ. ಮೊದಲು ಮೂರು ಬೆಸ್ಟ್ ತ್ರೀ ಅಂತ ಹೇಳಿ ನಾವು ಮೊದಲೇ ಡಿಸೈಡ್ ಮಾಡಿದ್ವಿ. ಆದ್ರೆ ಬೆಸ್ಟ್ ತ್ರೀ ಕೊಡ್ಲಿಕ್ಕೆ ತುಂಬಾ ಕಷ್ಟ ಆಗಿರೋದ್ರಿಂದ ನಾವು ಆರು ಪ್ರಶಸ್ತಿಯನ್ನು ಕೊಡೋಣ ಅಂತ ಹೇಳಿ ಇವತ್ತು ನಿರ್ಧಾರ ಮಾಡಿದ್ವಿ. ಮೂರು ಹೆಸರನ್ನು ಹಾಗೆ ಕೂಡ ಅವರು
ಇಲ್ಲಿ actually first, second, third ಹಿಂಗೆ ಬರ್ದಿದ್ದಾರೆ, ಬಟ್ ಶಿವರಾಜ್ ಅವರು ಹೇಳಿದಂಗೆ all vehicles are the best. The first best vehicle goes to R. Another best vehicle goes to NT9, 1985 model MYE 9191 CD 100.
ನಮಸ್ಕಾರ, ನನ್ನ ಹೆಸರು ಅಜಿತ್ ಅಂಕೋಲೇಕರ್ ಅಂತ ಹೇಳಿ. ಇದು ಯಮಹ, ಇದು Chetak, Bajaj Chetak Super FE 94 model, 33 ವರ್ಷ ಹಳೆಯದು. ಇದು ಒಬ್ಬರು ಡಾಕ್ಟ್ರ್ ಗಾಡಿ ಇದು. ನಾ ತೊಗೊಂಡವು ಫುಲ್ ಸ್ಕ್ರ್ಯಾಪ್ ಕಂಡೀಷನಲ್ಲಿತ್ತು. ನಾ ತೊಗೊಂಡು ರೆಡಿ ಮಾಡಿದ್ದಿದ್ದು. ರೆಡಿ ಮಾಡ್ಲಿಕ್ಕೆ 2ರಿಂದ 3 ವರ್ಷ ಹೋಗಿದೆ. ರನ್ನಿಂಗಲ್ಲಿದೆ. 1992 ಮಾಡಲು, 34 ವರ್ಷ. ಇದು ನಮ್ಮ ಮನೆಯದೇ ಫಸ್ಟ್ ಪಾರ್ಟಿ ಹೆಸರಲ್ಲೇ ಇತ್ತದು, ಈಗ ನನ್ನ ಹೆಸರಲ್ಲಿದೆ. ಇದು SIRSI ಇದೆ, ಎರಡೂ ಗಾಡಿ ಇರೋದು ಸಿರ್ಸಿಯಲ್ಲೇ.
ಇಂಪಾರ್ಟೆಂಟ್ ಆಕ್ಚುಲಿ. ನಾವು ತುಂಬಾ ಜನ ಇರ್ತೀವಿ.
ಹೆಸರು ಪರ್ವೇಜ್ ಅಂತೇಳಿ. ನಾನು ಈ ಗಾಡಿನ 5 ವರ್ಷದಿಂದ ತಂದು ರೆಡಿ ಮಾಡಿ ಹೊಡಿತಾ ಇದ್ದೇನೆ. ಗಾಡಿ ಬಗ್ಗೆ 95 ಮಾಡಲ್ ಗಾಡಿ, ಈಗ ಓನ್ ಗಾಡಿ. ಚೆನ್ನಾಗಿದೆ.
ಬೈಕ್ ಕ್ರೇಜ್ ಇದೆಯಾ ಹೇಗೆ? ಅಥವಾ ಯಾಕೆ ಇಟ್ಕೋಬೇಕು ಈಗ?
ಬೈಕ್ ಕ್ರೇಜ್, ಹಳೆ ಗಾಡಿ ಕ್ರೇಜ್ ಭಾಳ ಇದೆ. ಹಳೆ ಗಾಡಿ ಕ್ರೇಜ್ ಭಾಳ ಇದೆ. ಒಂದು RX 100 ಇದೆ ನನ್ನ ಹತ್ರ, 95 ಮಾಡಲ್ ಸ್ಪ್ಲೆಂಡ್ರು ಇದೆ ಆನಂತರ. ಒಂದು ಹಳೇದು ಸದ್ಯ ಒಂದು ಸೇಲ್ ಮಾಡಿದ್ದೇನೆ ಗಾಡಿ. ಇನ್ನು ರೆಡಿ ಮಾಡೋದು ಕ್ರೇಜ್ ಇದೆ ಭಾಳ ನನಗೆ.
ಇದು ಇಟ್ಕೋತೀರಾ ಅಥವಾ ಅದನ್ನ ಓಡಿಸಿ ಗಾಡಿ ಓಡಿಸ್ತಿರ್ತೀರಾ ಹೇಗೆ?
ಈಗ ಸದ್ಯ ಸೇಲ್ ಮಾಡೋದು ವಿಚಾರ ಮಾಡ್ತಾ ಇದ್ದೇನೆ ಈಗ.
ಅಲ್ಲ, ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ, ರನ್ನಿಂಗಲ್ಲೇ ಇರುತ್ತೆ ತಗೊಂಡು ಗಾಡಿನ ರನ್ನಿಂಗಲ್ಲೇ ಇದೆ. ಈಗ ನೋಡ್ಬೇಕು, ನೆಕ್ಸ್ಟ್ ಸೇಲ್ ಮಾಡೋ ವಿಚಾರ ಇದೆ ಅದು.
ನನ್ನ ಹೆಸರು ವಿನಾಯಕ್ ಕಾಂತು ಅಂತ.
ಒಂದು ಅನುಮಾನ. Second,
Vinayak Kantu. ಇದು 1968 model,
all the antique vehicles one platform ಬರ್ಬೇಕಂತ categories ಮಾಡಿಲ್ಲ, ಮಾಡೋದನ್ನು ಮುಂದಿನ ದಿನಗಳಲ್ಲಿ ನೋಡೋಣ.
1968 model Honda Super Cub.
ಇನ್ನೂ ಹೆಚ್ಚು ಪ್ರೋತ್ಸಾಹ ಸಪೋರ್ಟ್ ಸಿಕ್ಕಿದ್ರೆ will definitely consider your.
ಇದು 4 ಸ್ಟ್ರೋಕ್ ಗಾಡಿ, ವಿದೌಟ್ ಕ್ಲಚ್ಚು, 3 ಗೇರ್ ಇದೆ. Single owner ನಾನು.
ಮತ್ತೆ ವೆಹಿಕಲ್ಸ್ ನಾವು ಅಡ್ವರ್ಟೈಸ್ ಮಾಡಬೇಕಂದ್ರೇನೆ ಸುಸ್ಥಿತಿಯಲ್ಲಿರುವ ವಾಹನಗಳು, ಸುಸ್ಥಿತಿಯಲ್ಲಿರೋದು ಅಂದ್ರೆ.
ನನ್ನ ಹತ್ರ ಇದ್ದೆ 52 ವರ್ಷ ಆಯಿತು. ಒರಿಜಿನಲ್ ಗಾಡಿ.
ನನ್ನ ಹೆಸರು ಜಾನ್ಸನ್ ಡಿಸೋಜಾ, ನಮ್ಮ ಊರು SIRSI. ಇದು RD 350. ನಾನು ಇದು 1986 ಗಾಡಿ. ಇದು ನಾನು ಪರ್ಚೇಸ್ ಮಾಡಿದ್ದಾಗ 1997ರಲ್ಲಿ ಪರ್ಚೇಸ್ ಮಾಡಿದ್ದು. ಅದರ ನಂತರ ಇದು ಬಿಟ್ಟರೆ ನನ್ನ ಹತ್ರ ಮತ್ತೆ ಎರಡು RDs ಇದ್ದಾವೆ. ಒಂದು ಇಲ್ಲಿ ಪಕ್ಕದಲ್ಲಿ ಇದೆ, ಇದು 1985 ಅದು. ಅದರ ನಂತರ ಒಂದು RD ಈಗ ತೊಗೊಂಡು ಹೋದೆ ನಾನು ಮನೆಗೆ, ಅದು 1986 ರೆಡ್ ಆಗಿ. ಸ್ಕೂಟರ್ ಅದು ಬಜಾಜ್, ಒರಿಜಿನಲ್ ಬಜಾಜ್ ಕಬ್ ಅದು. ಅದು 1986 ಕರೆಕ್ಟ್, ಅದೂ 1986.
ನಮಸ್ತೆ, ನನ್ನ ಹೆಸರು ಧೀರಜ್ ಕುಮಾರ್ ಅಂತೇಳಿ. ಇದು ನನ್ನ ಅಜ್ಜನ ನೆನಪಿಗೆ ತಯಾರು ಮಾಡಿದ್ದು. ಥ್ರೂ ಔಟ್ ಇಂಡಿಯಾದಲ್ಲಿ ಈ ಕಲರು M80 ಎಲ್ಲೂ ಸಿಗುವುದಿಲ್ಲ. 3 ಕಲರ್ ಲೇಯರಿನ M80ನ ತಯಾರು ಮಾಡಿದೆ. ಇಲ್ಲೇನು ವೈಟ್ ಕಲರ್ ಕಾಣಿಸ್ತದೆ, ಇದು ಸಹಿತ ಸ್ಟಿಕರಿಂಗ್ ಅಲ್ಲ, ಪೇಂಟಿಂಗು. ಬ್ಲ್ಯಾಕು ವಿತ್ ಹನಿಕಾಂಬ್ ಮಟೀರಿಯಲಲ್ಲಿ ತಯಾರು ಮಾಡಿದ ಕಲರು. ಇದು ರಾತ್ರಿ ಕಾಫಿ ಕಲರ್ ಕಾಣ್ತದೆ, ಮತ್ತು ಬೆಳಗ್ಗೆ ಹನಿ ಜೇನುತುಪ್ಪದ ಕಲರ್ ಕಾಣ್ತದೆ, ಮಧ್ಯಾಹ್ನದ ಹೊತ್ತಿಗೆ ಶೈನಿಂಗ್ ಕಾಣ್ತದೆ. ಟ್ರಿಪಲ್ ಟೋನ್ ಕಲರ್ ಮಾಡಿ ಈಗ M80 release ಇದ್ದಿದ್ರೆ ಯಾವ ರೀತಿ ಇರ್ತಿತ್ತು ಅಂತೇಳಿ ರಿಲೀಸ್ ಮಾಡಿದ್ದೇನೆ. ಸೊ ಇದು ನನ್ನ ಅಜ್ಜನ ನೆನಪಿಗಳು ತಯಾರು ಮಾಡಿದ್ನು. ಈಗ ಸದ್ಯದಲ್ಲಿ ಪೋಸ್ಟ್ ವೆಡ್ಡಿಂಗು, ಪ್ರೀ ವೆಡ್ಡಿಂಗು ಮತ್ತು ಮೆಟರ್ನಿಟಿ ಫೋಟೋಶೂಟ್ ಅವರೆಲ್ಲ ಭಾಳ ಲೈಕ್ ಮಾಡಿ ನನ್ನ ಹತ್ರ ಗಾಡಿ ಒಯ್ತಾ ಇದ್ದಾರೆ. ಇದನ್ನು ಲೈಟ್ಲಿ ಮಾಡಿಫೈ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಸ್ಟಾಕ್ ಕಂಡೀಷನ್ನಲ್ಲೇ ಗಾಡಿಗಳು ನೋಡೋದು ಕಷ್ಟ ಅಂತೇಳಿ ಸ್ಟಾಕ್ ಕಂಡೀಷನ್ನಲ್ಲೇ ತಯಾರು ಮಾಡಿದ್ದೇನೆ. ಇದು ಬೇಕಾದರೆ ನೀವು ಧೀರಜ್ ಅವರಿಗೂ ಸಹಿತ ಹೇಳ್ಬೋದು, ಈ ಚಾನಲ್ನ ಓನರಿಗೂ ಹೇಳ್ಬೋದು, ಅಥವಾ ನನ್ನ ಹೆಸರು ಸಹಿತ ಧೀರಜೇ ನನಗೆ ಹೇಳಿದ್ರು ನಡೀತದೆ. Thank you.
ಹಿಂಗೆ ನನ್ನ ಹೆಸರು ಅರವಿಂದ್ ಪೈ ಅಂತ. ನಾನು ನನ್ನ ಜೀವನದ ಮೊಟ್ಟ ಮೊದಲನೆಯ ಗಾಡಿ ತಗೊಂಡಿದ್ದೇ ಲೂನಾ TFR 1987ದಲ್ಲಿ. ಬಹುಶಃ ಈ ಗಾಡಿಗೆ ನನಗೆ ಭಾಳ ಮಂದಿ ಇವತ್ತು ಕೇಳ್ತಾ ಇದ್ದಾರೆ, ಇಲ್ಲಿ ಬಂದಾಗ ನೀವು ಗಾಡಿ ಕೊಡ್ತೀರೋ ಏನೋ ಕೇಳ್ತಾ ಇದ್ರು. ಆದರೆ ಇದ್ರ ಜೊತೆಗೆ ಒಂದು ನನ್ನ ಬಾಂಧವ್ಯ ಇದೆ. ಮೊದಲಿನ ನಾನು ಬೈಕ್ ಹೊಡೆದಿದ್ದೆ, ಅಂದರೆ ಮೋಟರ್ ಸೈಕಲ್ ಮೇಲೆ ಕುತ್ಕೊಂಡಿದ್ದೆ ಈ ಲೂನಾ ಮೇಲೆ. ಹೀಗಾಗಿ ನನ್ನ ಹತ್ರ ಆ್ಯಕ್ಟಿವಾ ಈಗ ಇದ್ರೂ ಕೂಡ ನಾನು ಇದು ಮಾರ್ಕೆಟಿಗೆ ಅಷ್ಟೇ ಇಟ್ಟಿದ್ದೇನೆ. ಅಂದರೆ ಹೆಚ್ಚಾಗಿ ಸೈಕಲ್ ರೀತಿಯಲ್ಲಿ ಯೂಸ್ ಮಾಡ್ತಾ ಇದ್ದೆ ನಾನು ಇದನ್ನು. ಮತ್ತು ಇದರ ಜೊತೆಗೆ ನಂದು ಒಂದು ಬಾಂಧವ್ಯ ಕಳೆದ 39 ವರ್ಷದಿಂದ ನಡೀತಾ ಇದೆ. ಇದು ನಿಜವಾಗಿ ನನಗೊಂದು ಸಂತೋಷದ ವಿಷಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಮತ್ತು ಇದರದ್ದು ಏನು ರಿಪೇರಿ ಮಾಡ್ತಾರೆ ಶಿರ್ಸಿಯಲ್ಲಿ ಬಹುಶಃ ಒಬ್ಬರೇ ಒಬ್ಬರು ಮೇಸ್ತ್ರಿ ಇದ್ದಾರೆ, ಪ್ರಕಾಶ್ ಜಾಧವ್ ಅಂತ. ಶ್ರೀ ಮಾರಿಕಾಂಬ ದೇವಸ್ಥಾನದ ಎದುರಿಗೆ ಒಂದು ಗ್ಯಾರೇಜ್ ಇದೆ. ಅವರೊಬ್ಬರೇ ಕೂಡ ಇದ್ರ ಬಗ್ಗೆ ಮಾಹಿತಿ ಇದ್ಕೊಂಡು ಅವ್ರು ಯಾವಾಗ ಏನಾದರೂ ಪ್ರಾಬ್ಲಮ್ ಇದ್ರೆ ರಿಪೇರಿ ಮಾಡಿಕೊಡ್ತಾರೆ. ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾನು ಧನ್ಯವಾದ ಹೇಳ್ತೇನೆ.
ನಾನು ರಾಮಚಂದ್ರ ಮಂಜುನಾಥ್ ಹೆಗಡೆ, ತಟ್ಟಗುಣಿ. ನಂದು ಬುಲೆಟ್ಟು ಅಂದರೆ ರಾಯಲ್ ಎನ್ಫೀಲ್ಡು. ಇದು 1964 ಮಾಡೆಲ್ಲು. ಇದು G2 engine, original British engine ಇದೆ ಇದಕ್ಕೆ. ನಾನು ಗಾಡಿಯಲ್ಲಿ ಯಾವುದೂ ಆಲ್ಟ್ರೇಷನ್ ಮಾಡಿಲ್ಲ ಈಗ, ಅಷ್ಟೇ. Thank you. ಈ ಗಾಡಿಯಲ್ಲಿ ಯಾವುದೂ ಆಲ್ಟ್ರೇಷನ್ ಇಲ್ಲ, ಗಾಡಿ ರಿಸ್ಟೋರೇಷನ್ ಮಾಡಿದ್ದೇನೆ. ಈ ಯಾವಾಗಲೂ ಗಾಡಿಯನ್ನು ಆದಷ್ಟು ಹಳೆ ಗಾಡಿ ಇದ್ದರೆ ಅದ್ರ ಕ್ರೋಮಿಯಮ್ಮು ಗಿಮಿಯಮ್ ಎಲ್ಲ ಒಂದು ಸಲ ಹೋದರೆ ಆ ಪಾರ್ಟು ಸಿಗೋದು ಭಾಳ ಕಷ್ಟ. ಹಾಗಾಗಿ ಆ ಪಾರ್ಟ್ಗಳನ್ನು ನೀವು ಗಮನಿಸ್ತಾ ಇರಿ, ಅದನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಇಷ್ಟೇ ನಾನು ಹೇಳೋದು. Thank you.
Ramachandra Ganapati Bhatta, Ramachandra Ganapati Bhatta, Tuduguni. 86ನೇ ಇಸ್ವಿ, MYE 9864 Yamaha ಗಾಡಿ ಫಸ್ಟು, ಆಮೇಲೆ 94ನೇ ಮಾಡಲ್ಲು. ಇಷ್ಟು ನಾನು ಯಾಮಾ ಗಾಡಿ ಒಂದು ಗಾಡಿಯನ್ನು 12 ಲಕ್ಷ, ಈ ಗಾಡಿಯನ್ನು 5.5 ಲಕ್ಷ ಓಡಿಸಿದ್ದೇನೆ.
ಶ್ರೀಧರ್ ಹೆಗ್ಡೆ ಅವರು ನಮ್ಮ ಜೊತೆ ಬಂದರು, ಅವರಿಗೂ ಕೂಡ thanks ಹೇಳ್ತೇನೆ. ಅವ್ರು ಸ್ವಲ್ಪ ಅನಿವಾರ್ಯ ಕಾರಣದಿಂದ ನಾನೇ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೆ, ಭಾಳ ಲೇಟ್ ಆಗೋದು. ಹಾಗಾಗಿ.
ಅಧ್ಯಕ್ಷರ ಮಾತನಾಡಲಿಕ್ಕೆ ಸಾಕಷ್ಟು ಸಮಯ ಇರಲಿ. ತುಂಬಾ
ಸ್ನೇಹಿತರೆ, ನೋಡಿದ್ರಲ್ಲ, ಇದಾಗಿತ್ತು ವಿಂಟೇಜ್ ಬೈಕ್ ಮೇಳ. ಎಷ್ಟೆಲ್ಲ ಹೊಸ ಗಾಡಿಗಳು ಬಂದಿದ್ರು ಕೂಡ ವಿಂಟೇಜ್ ಗಾಡಿಗಳನ್ನು ರೀಸ್ಟೋರ್ ಮಾಡಿ ಅದನ್ನು ಅದೇ ಕಂಡೀಷನ್ನಲ್ಲಿ, ಒರಿಜಿನಲ್ ಕಂಡೀಷನ್ನಲ್ಲಿ ಇಟ್ಕೊಂಡಿರುವಂತಹ ಎಲ್ಲ ಓನರ್ಗಳಿಗೂ ನಮ್ಮ ಕಡೆಯಿಂದ ದೊಡ್ಡ ಬಿಗ್ ಥಮ್ಸ್ ಅಪ್ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನೋಡ್ತಾ ಇರಿ the world Kannada YouTube channel.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.